ಪಾಪ ಪ್ರದಿ, ಸುಮ್ಮನೆ ಆ ದೀಪನ ಕರ್ಕೊಂಡೋಗಿ ಮದುವೆ ಆಗ್ಬಾ. ನಾನು ಎಲ್ಲ ಹೇಳ್ತೀನಿ. ಒಟ್ಟು ಯಾಕೆ ನಮ್ಮ ಕೈಲಿ ಇವಾಗ ಯಾವ್ದು ನಡೆಯಲ್ಲ, ಏನಿಲ್ಲ. ಅವ್ರು ಇವಾಗ ಎಲ್ಲ ನೀವೇ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಅಯ್ಯಮ್ಮ ದೊಡ್ಡಮ್ಮ ಫೋನ್ ಮಾಡಿದ್ಲು. ಗಳಮ್ಮ ನೋಡು, ಅವರಪ್ಪ ನೋಡಿದ್ರೆ ಹಿಂಗೆ ಮಾಡ್ಯವನಿ, ಅವರಪ್ಪ ಏನೋ ನೋಡ್ಕೊಂಬಲ್ಲ ಏನಿಲ್ಲ ಇವ ಮಣಿನ. ಅದಕ್ಕೇನೆ ನೀವೇನೆ ಏನನ ಮಾಡಿ ಮದುವೆ ಮಾಡ್ಕೊಳ್ರಮ್ಮ, ಎಲ್ಲ ಖರ್ಚಿಕ್ಕಿ ಅಂತಾಳೆ. ಅದಕ್ಕೇನೆ ನಾನು ನೀವು ಖರ್ಚಿಗೆ ಮಾಡಿಕೊಡ್ರಿ, ಬೇಕಾದ್ರೆ ಆಮೇಲೆ ಕೊಡ್ತೀನಿ ನಾವು ದುಡ್ಡು ಅಂತ ಅಂದೆ. ಅದಕ್ಕೆ ಒಪ್ಪಲಿಲ್ಲ. ಒಪ್ಪಲೇ ಇಲ್ಲಪ್ಪ. ಇಲ್ಲ, ನೀವೇ ಮಾಡ್ಕೊಳ್ರಿ, ಇರೋ ಅಂಥವ್ರು ಮಸ್ತಾಗಿ ಐತಿ ಅಂತೀರಾ, ಮದುವೆ ಮಾಡ್ಕೊಳ್ರಿ, ಹಂಗೆ ಹಿಂಗೆ ಏನು ಮದುವೆ ಖರ್ಚಿಗಂತ ಒಂದಿಷ್ಟು ದುಡ್ಡು ತೆಗಿಯೋಕ್ಕಾಗಲ್ವಿ, ಏನು ಬಚ್ಕೊಂಡಿದ್ದೀರಾ ಬಚ್ಕೊಂಡಿದ್ದೀರಾ ಅಂತೀರಾ ಅಂತ ಹೇಳ ಅಯ್ಯಮ್ಮಂಗೆ ಹಂಗೆ ಓಡಾಳಪ್ಪ. ಅದಕ್ಕೆ ಸುಮ್ಮನೆ ಕರ್ಕೊಂಡೋಗಿ ಮದುವೆ ಆಗ್ಬಾ.
ಅಷ್ಟೇ ಕಣಮ್ಮ, ಹಂಗೆ ಮಾಡೋದು. ನಾನು ನೋಡತಕ್ಕ ನೋಡ್ತೀನಿ, ಸುಮ್ಮ ತಾಳಿ ಕಟ್ಟಿ ಕರ್ಕೊಂಬತ್ತೀನಿ ನೋಡಿ. ಯಾಕೆ ಸವಾಸನೆ ಅಲ್ಲ. ಈಗ ನಮ್ಮದು ನಡೆಯಲ್ಲ. ನಡೀಲಿಲ್ಲ ಅಂದಮೇಲೆ ಈಗ ಮದುವೆ ಖರ್ಚು ಮಾಡ್ಬೇಕು. ಮದುವೆ ಮಾಡ್ಬೇಕಂದ್ರೆ ಸಿಂಪಲಾಗಿ ಹೆಂಗನ ಮಾಡ್ತೀವಿ ಅಂದ್ರೂ ಒಂದು 5 ಲಕ್ಷ 6 ಲಕ್ಷ ಅಂತ ದುಡ್ಡು ಬೇಕು. ಅದು ಇದು ಊಟ ಎಲ್ಲರನ್ನೂ ಕರಿಯೋದು ಕಳ್ಸೋದು ಊಟ ಸವಾಸನೆ ಬೇಡ. ಅದಕ್ಕೆ ಸುಮ್ಮನೆ ಹೋಗಿ ಮದುವೆ ಆಗಿ ಕರ್ಕೊಂಬಂದ್ಬಿಡ್ತೀನಿ. ಸುಮ್ಮನೆ ನೀನೇನು ತಲೆ ಕೆಡಿಸ್ಕೋಬೇಡ. ನೀನು ನೋಡ್ಕೊಂತಾಳೆ ಅವಳೆಲ್ಲ ಚೆನ್ನಾಗಿ. ಬಂದಮೇಲೆ ಹೆಂಗಾನ ಗೊತ್ತಾಗ್ಲಿಲ್ಲ ಮದುವೆ ಆದಮೇಲೆ. ಅವಾಗೇನು ಬಿಟ್ಟೋಗಲ್ಲ ಅವಳಂತ. ನಾನು ಬಿಟ್ಟೋಗಲ್ಲಮ್ಮ. ನಾನು ಅಷ್ಟು ಅವಳನ್ನ ಅವಳಿಗೆ ಪ್ರೀತಿ ಕೊಟ್ಟಿದ್ದೀನಿ. ಅವಳು ಏನೇ ಅಂದ್ರೂ ನಾನು ಬಿಟ್ಟೋಗಲ್ಲ. ಯಾರು ಏನೇ ಹೇಳಲಿ ನಾನು ಬಿಟ್ಟೋಗಲ್ಲ. ಅದಕ್ಕೆ ಸುಮ್ಮನೆ ಮದುವೆ ಆಗಿ ಬಂದ್ಬಿಡ್ತೀನಿ.
ಮಾಡು ಸುಮ್ಮನೆ. ಇದು ಬೇರೆ ಸಾಡ ಇಲ್ಲೇ ಸೇರ್ಕೊಂಡೈತೆ, ಒಟ್ಟು ಸವಾಸಲ್ಲ. ಸುಮ್ಮನೆ ಹಂಗೆ ಹೋಗಿ ಆಗ ಬಂದ್ಬಿಡು. ಅವ್ರು ನಮಗೆ ಹೇಳ್ತಾರೆ. ನಮ್ಮ ನಡೆಯಲ್ಲ, ಅವ್ರು ಮಾಡ್ಕೊಡೋದಾದ್ರೆ ಬಿಡು, ಮಾಡ್ಕೊಡ್ಲಿ ಹೇಳು ಅಂತಿದ್ದೆ ಪಾಪ. ಅವರು ಇವಾಗ ಮಾಡ್ಕೊಡಲ್ಲ, ಎಲ್ಲ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಅವ್ರ ಅಪ್ಪ ನೋಡ್ಕೊಂಬಲ್ಲ, ಹಂಗೆ ಹಿಂಗೆ ಅಂತ ಇಲ್ಲದ್ದು ಹೇಳ್ತಾರೆ. ಅದಕ್ಕೆ ಸುಮ್ಮನೆ ಕರ್ಕೊಂಡೋಗಿ ಹಾಕ್ಬಾ.
ಇವಳು ಯಾಕೋ ಬಂದ್ಲಪ್ಪ.
ನಾನು ಹೋಗ್ತಾ ಇದ್ದೀನಿ. ನನ್ನ ಮನೆಗೆ ನಾನು ಹೋಗ್ತಾ ಇದ್ದೀನಿ. ಈ ಮನೆಗಂತೂ ಇನ್ಯಾವತ್ತೂ ಖಾಲಿ ಕಾಲ ನೋಡಿ ಹೇಳಿರ್ತೀನಿ. ಅಲ್ಲ, ಮಗಳು ಅಂಬೋದು ನಿಮ್ಗೊಂದು ಸ್ವಲ್ಪನೂ ಪ್ರೀತಿ ಇಲ್ಲ. ಬರೀ ಮಗ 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 ಸೊಸೆ ಮಗ ಸೊಸೆ. ಇನ್ನು ಸೊಸೆನೇ ಬಂದಿಲ್ಲ, ಸೊಸೆ ಮೇಲೆ ಏನು ಪ್ರೀತಿ? ಅಲ್ಲ, ಬಂದು ಸೇರ್ಕೊಂಡವಳೆ ಬಂದು ಸೇರ್ಕೊಂಡವಳೆ ಅಂತಿದ್ದಲ್ಲ ನೋಡು. ನಾನು ಇವಾಗ ಹೋಗ್ತಾ ಇದ್ದೀನಿ. ನನ್ನ ಗಂಡನ ಹತ್ರ, ನಮ್ಮ ಮನೆಯವ್ರ ಹತ್ರ ನಾನು ಚೆನ್ನಾಗಿರ್ತೀನಿ. ನಾನಂತೂ ಇನ್ನು ಮೇಲೆ ತವ್ರ ಮನೆ ಖಾಲಿ ಕಾಲ, ನಾನು ಸತ್ರು ಖಾಲಿ ಕಾಲ ತವ್ರ ಮನೆಗೆ. ಬರ್ತಿದ್ರೊಟ್ಟೆ ಹೋಗು, ನೀನೇನು ಯಾರು ಇಲ್ಲಿ ಬರಮ್ಮ ಬಾರಮ್ಮ ನೀನು ಅಂತೇಳಿ ಏನು ಯಾರೇ ನೋಡ್ತಾ ಕೂತ್ಕೊಂಡಿಲ್ಲ. ನೀನು ಹೋದ್ರೆ ಸಾಕಾಯ್ತು, ನಮ್ಮ ಮನೆ ಬಿಟ್ಟು ಹಸಿಕ್ಕಿ ಹೋಗು. ನೀನೇನು ಯಾರೇನು ಇದು ಮಾಡ್ಕೊಂಡಿಲ್ಲ. ನಾನು ಸೊಸೆ ಬರ್ತಾಳೆ ಸಾಕು, ಅವಳೆಲ್ಲ ಮಾಡಿಕ್ತಾಳೆ, ನಾನು ಮಾಡಿಸ್ಕೊಂಡು ಉಣ್ತೀನಿ ನಾನು ಸೊಸೆತಾಗಿ. ನನ್ನ ಮಗ ನನ್ನ ಸೊಸೆ ಇದ್ರೆ ಸಾಕು ನನಗೇನು ಯಾರು ಬೇಡ, ಯಾವಳು ಬೇಡ. ಹೋಗೆ. ಸುಮ್ಮನೆ ಹೋಗು. ಓ ಹೋಗಮ್ಮ ಹೋಗಮ್ಮ ಅಂತ ಒಳ್ಳೆ ಮಾತನಾಗ ಹೇಳಿದ್ರು ಕೇಳಲಿಲ್ಲ. ಹೋಗಿವಾಗ ಹೋಗ್ತಾ ಇದ್ದೀಯಲ್ಲ ನೀನೇನು. ನೆಟ್ಟಗೆ ಕಾಪ್ರ ಮಾಡಕ್ಕೆ ಹೋಗಿ ನೀನೇನೆ. ನೀನು ಹೆಂಗ ಅಲ್ಲೇ ನೆಟ್ಟಗಿದ್ರೆ ಸಾಕೈತಿ ನಮ್ಗೇನು. ನೀನೇನು ನಮ್ಮನ್ನು ಕರ್ಲು ಬೇಡ, ಕಳಿಸ್ಲು ಬೇಡ, ನಮ್ಮನ್ನು ನೋಡಕ್ಕೂ ಬರಬೇಡ, ಏನು ನನ್ನ ಮನೆ ತವ್ರ ಮನೆ ಅಂತ ಬರ್ಲು ಬೇಡ. ನಾವು ನಮ್ಮ ಮಗಳ ಮನೆ ಅಂತ ನಾವು ಬರೋದಿಲ್ಲ. ಹೋಗಿ, ನಾವು ಬರೋದು ಬೇಡ, ನೀವು ಬರೋದು ಬೇಡ. ಅವ್ರು ಅದನ್ನೇ ತಾನು ಹೇಳಿರೋದು. ಹೋಗಿ ಇವಾಗ. ಅದೇ ಮತ್ತೆ ಹೋಗ್ತಾ ಇದ್ದೀನಿ. ತಿರ್ಗ ಯಾವತ್ತೂ ಈ ಮನೆಗೆ ಕಾಲಿಕ್ಕಲ್ಲ ಅಂತ ಹೇಳ್ತಾ ಇದ್ದೀನಿ. ಇಷ್ಟೊಂದೆಲ್ಲ ಕಳ್ಕೊಂಡು ಇಷ್ಟೊಂದೆಲ್ಲನ ಇದು ಮಾಡಿದ್ರು ಎಷ್ಟು ಸುಳ್ಳು ಹೇಳ್ಕೊಂಡು ನೀವೆಷ್ಟು ಮೋಸ ಮಾಡ್ತಾ ಇದ್ದೀರಾ. ನೀವು ಹಿಂಗೆ ಸುಳ್ಳು ಹೇಳ್ಕೊಂಡು ಎಲ್ಲ ಜಂಬ ಪಟ್ಕೊಂಡು ಹಿಂಗೆ ಮಾಡ್ಕೊಂಡಿರೋದಕ್ಕೆ ನಿಮ್ಗೆ ಹಿಂಗೆ ಆಗಿರೋದು. ಅಲ್ಲ, ಏನು ಮಗ ಸೊಸೆ ಮಗ ಸೊಸೆ, ಅಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂತ ಇದೀಯಂ.
ನೋಡು, ಒಂದಲ್ಲ ಒಂದಿನ ನಿನಗೆ ಇದು ಸರಿಯಾಗಿ ಆಗುತ್ತೆ. ಅಲ್ಲ, ಎಷ್ಟು ಸುಳ್ಳು ಹೇಳ್ತೀಯ ನೋಡು ನೀನು. ಎಲ್ಲ ಸುಳ್ಳು ಹೇಳ್ಕೊಂಡು ನಿನ್ನ ಬುದ್ಧಿ ಏನಂತ ಗೊತ್ತಾಗ್ತೈತೆ ಕಣಮ್ಮ. ನೀನು ಮಗಳನ್ನೇ ಸಹಿಸ್ಕೊಂಬಲ್ಲ ಅಂದರೆ ಸೊಸೆ ತೆಗಿ ಹೆಂಗೆ ಮಾಡಿಸ್ಕೊಂಡು ನಾನು ನೋಡ್ತೀನಿ. ಹ್ಞೂ, ಮಗಳಾದಳನ್ನ ನನ್ನೇ ಸಹಿಸ್ಕೊಂಬಲ್ಲ ನೀನು. ಹ್ಞೂ, ಸೊಸೆ ನಿನ್ನ ಹೆಂಗೆ ನೋಡ್ಕೊಂತೀಯೋ ಏನೋ, ನಾನು ನೋಡ್ತೀನಿ. ಇದೇ ಊರಾಗೆ ಇರ್ತೀನಿ, ನಾನು ನೋಡ್ತೀನಿ. ಹ್ಞೂ, ನೀನು ಹೇಳ್ಬೋದು ಹಂಗೆ ಹಿಂಗೆ ಅಂತ. ನಾನು ನೀನು ಹೇಳ್ದವೆಲ್ಲ ನಾ ಕೇಳ ಅಂತವಳಲ್ಲ ನಾನು. ನನಗೆ ಗೊತ್ತೈತೆ ಯಾರ್ತಾಗ ಹೆಂಗಿರ್ಬೇಕು, ಯಾರ್ತಾಗ ಏನು ಮಾತಾಡಬೇಕು ಅಂತ ನನಗೂ ಚೆನ್ನಾಗಿ ಗೊತ್ತೈತೆ. ಗೊತ್ತಿರ್ಲೇಳು ಬಿಡೆ, ಗೊತ್ತಿರ್ಲೇಳು. ನನ್ನ ಸೊಸೆ ತಾಗೆ ನಾನು ಹೆಂಗಿರ್ಬೇಕಂಬುದು ನನಗೆ ಚೆಂದಾಗಿ ಗೊತ್ತೈತೆ. ಹಾಂ, ಏನು ನೀನು ಹೇಳ್ದಕ್ಕೆ ನಾನೇನು ಕೇಳಲ್ಲ. ನಾನು ನಾವು ಹೆಂಗಿರ್ತೀವಿ ಹಂಗೆ ನಾವು ಪ್ರೀತಿ ಕೊಟ್ಟರೆ ಅವರು ಪ್ರೀತಿ ಕೊಡ್ತಾರೆ. ಹಾಂ, ನಾವು ಚೆನ್ನಾಗಿದ್ರೆ ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿ ಮಾತಾಡ್ಸಿದ್ರೆ ಅವರು ಚೆನ್ನಾಗಿ ಮಾತಾಡಿಸ್ತಾರೆ. ನನಗೆಲ್ಲ ಗೊತ್ತೈತೆ ಯಾರ್ತಾಗ ಹೆಂಗಿರ್ಬೇಕು ಅಂತ. ನೀನು ಎಲ್ಲಿರ್ಬೇಕು ಅಲ್ಲಿರು ಫಸ್ಟು. ಹ್ಞೂ, ಹೋಗು ಇವಾಗ, ಯಾಕೆ ಸುಮ್ಮನೆ ಯಾಕೆ?
ನೀನು ಜಾಸ್ತಿ ಮಾತಾಡ್ಬೇಡ, ಹೋಗ್ತಾ ಇದೀಯ ತಾನೆ, ಹೋಗತ್ ಕಲಿ ಅಷ್ಟೇನೆ. ನೀನು ಸುಮ್ಮನೆ ಹೆಚ್ಚಾಗಿ ಮಾತಾಡಿದೀಯ ಅಂದ್ರೆ ಸರಿಯಾಗಲ್ಲ. ಯಾಕೆ ಮಾತಾಡ್ತೀಯ? ಜಾಸ್ತಿ ಮಾತಾಡೋಕೆ ಹೋಗ್ಬೇಡ ನೀನು. ಸುಮ್ಮನೆ ತಲೆ ಕೆಟ್ಟರಂಗೆ ಮಾತಾಡ್ತೀಯಲ್ಲ ನೀನು. ಏ ಹೋಗು.
ಕಣೋ, ನನಗೆ ತಲ್ಕೆಟ್ಟೈತೆ ಕಣೋ. ಹ್ಞೂ, ತಲ್ಕೆಟ್ಟೈತೆ. ಮಾತಾಡೋದು ನೋಡಿ, ಇವ್ನು ಹೆಂಗೆ ಮಾತಾಡ್ತಾನೆ, ತಲ್ಕೆಟ್ಟರಂಗೆ ಮಾತಾಡ್ತೀಯ ಅಂತ ಕೇಳ್ತಾನೆ. ಏಯ್ ಹೋಗು. ಹ್ಞೂ, ನಾನು ಯಾಕೆ ತಲ್ಕೆಟ್ಟರಂಗೆ ಮಾತಾಡೋಣ? ಮಾತಾಡೋದು ನೀನು. ಹ್ಞೂ, ನಿನ್ಗೂ ನಿಮ್ಮ ಅಮ್ಮಿಗೂ ಕಣೋ ತಲ್ಕೆಟ್ಟಿರೋದು. ಹ್ಞೂ, ನನ್ನಂತ ನನ್ನ ಹೋಗವು. ಹ್ಞೂ, ನಿನ್ನೇನು ನನಗೇನೇನು ಹೇಳಕ್ ಬರಬೇಡ.
ಯಾಕೇನಾತು? ಯಾಕೆ ಜಗಳ ಇಲ್ಲಿ?
ನೋಡಪ್ಪ, ಹೋಗ್ತಾಳಂತೆ. ಹಾಂ, ಅದಕ್ಕೆ ಹೋಗಮ್ಮ ನಿನ್ನ ಪಾಡಿಗೆ ನೀನು. ನಾನು ಅವತ್ತು ಅದೇ ಹೇಳಿದ್ದು, ಹೋಗಮ್ಮ ಅಲ್ಲಿ ಹೋಗಿ ನಾವೇ ಕಾಪ್ರ ಮಾಡು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೇನೆ ಹೋಗೋದು ಬಿಟ್ಟು ಸುಮ್ಮನಾಗೇನೆ ಬೈಕ್ ಬಂದಂಗೆ ಮಾತಾಡ್ತಾಳೆ. ನಾನು ನಿಮ್ಮ ಮೇಲೆ ಇಲ್ಲಿ ಕಾಲಿಕ್ಕಲ್ಲ, ಇಲ್ಲಿ ಬೋರಲ್ಲ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಸುಮ್ಮನೆ ಹೋಗಳು, ಸುಮ್ಮನೆ ಹೋಗ್ಬೇಕು. ಏನಿಲ್ಲ ರೋಪಾಕದು ಏನು ಯಾರೇ ನೋಡ್ತಾ ಕುಕ್ಕಮಲ್ಲ ಕಣೆ. ಹಾಂ, ಸಿವಿ ಬರಲಿಲ್ಲ ಅಂತ ಏನು ಯಾರೇ ನೋಡ್ತಾ ಕುಕ್ಕಮಲ್ಲ, ಹೋಗಿ.
ಸುಮ್ಮನೆ ರಾತ ಶಿವನೇ, ಸುಮ್ಮನೆ ಹೋಗಮ್ಮ, ಹೋಗಿ ಬುದ್ಧಿವಂತಿಕೆಯಿಂದನ ಮಾಡ್ಕೊಂಡು ತಿನ್ನು. ಹ್ಞೂ, ಹೋಗಿ ಸುಮ್ಮನೆ ಚೆನ್ನಾಗಿರು. ಒಟ್ಟು ಯಾಕೆ ಸವಾಸನೆ ಬೇಡ, ಯಾರು ಏನಂದ್ರೂ ತಲೆ ಕೆಡಿಸ್ಕೊಂಬೇಡ. ಇಪ್ಪಟ್ಟು ನಿನ್ನ ಪಾಡಿಗೆ ನೀನು ಸುಮ್ಮನೆ ಚೆನ್ನಾಗಿರೋದು ನೋಡು. ಹ್ಞೂ, ಲವಂತಾಗೆ ಲವ ಕುಶ ಎಲ್ಲರ ತಗೂನು ಚೆನ್ನಾಗಿತ್ಕೊಂಡು, ಪುಣ್ಯನ ತಗು, ಮನ್ಯಾಗ ಅತ್ತೆ ಮಾವ ಅಜ್ಜಿ ತಾತ ಎಲ್ಲರ ತಗು ಚೆನ್ನಾಗಿತ್ಕೊಂಡು ಹೋಗು. ಹ್ಞೂ, ಎಲ್ಲರ ತಗು ಚೆನ್ನಾಗಿದ್ರೆ ಯಾವ ಅಪ್ಪ ಅಮ್ಮ ಯಾರು ಬೇಡ ನಿನಗೆ. ಹ್ಞೂ, ಸುಮ್ಮನೆ ಚೆನ್ನಾಗಿರು ಎಲ್ಲರ ತಗು ಹೋಗಿ ಸುಮ್ಮನತ್ತ ಯಾಕೆ? ಹ್ಞೂ.
ದಿನ ಬುದ್ಧಿ ಇರಲಿಲ್ಲ ನಾನು, ಹೆಂಗನ ಇದ್ದೆ ಕಣಪ್ಪ. ಹ್ಞೂ, ಈ ಅಮ್ಮನೇ ಮಾಡಿದ್ದು, ಸುಮ್ಮನಿರು. ಹ್ಞೂ, ಈ ಅಮ್ಮನೇ ಎಲ್ಲ ಮಾಡಿ ನಾನು ಬಾರೆ ಹೋಗೋಣ ಅಂತೇಳಿ ಕರ್ಕೊಂಬಂದು ಇವತ್ತು ಎಷ್ಟು ಇದು ಮಾಡ್ತಾಯಿದ್ ಗೊತ್ತೇ? ಹ್ಞೂ, ಎಲ್ಲದಕ್ಕೂ ನೀವು ಅಮ್ಮನೇ ಕಾರಣ. ಓ, ಇವ ಅಮ್ಮನ ಬುದ್ಧಿ ನನಗೆ ಗೊತ್ತಿಲ್ಲ ಅನ್ಕಡಿ. ಏನು ಗೊತ್ತೇ ನಿನಗೆ? ಏನು ಗೊತ್ತು ನೋಡಪ್ಪ, ಸುಮ್ಮನೆ ಹೋಗಳು, ಸುಮ್ಮನೆ ಹೋಗ್ಬೇಕು. ಹೆಂಗೆ ಮಾತಾಡ್ತಾಳೆ, ನಮ್ಮ ಅಮ್ಮನ ಬುದ್ಧಿ ಎಲ್ಲ ಗೊತ್ತು, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ, ಏನು ಗೊತ್ತು ಅಂತ ಹಿಂಗೆ ಮಾತಾಡ್ತೀಯಲ್ಲ ನೀನು, ಏನು ಗೊತ್ತು ನಿನಗೆ? ಬೈಕ್ ಬಂದಂಗೆ ಮಾತಾಡ್ತಾಳೆ ಅಲ್ಲಿ ಕಲವಳಿ, ಸರಿಯಾಗಿ ಮಾತಾಡೋದು ಕಲಿ ನೀನು. ಹ್ಞೂ, ಬಾಯಿಗೆ ಬಂದಂಗೆ ಮಾತಾಡಿದೀಯ ಅಂದ್ರೆ ಸರಿಯಾಗಲ್ಲ. ಹ್ಞೂ, ನಾನು ಹಂಗೆ ಮಾತಾಡೋದು. ಹ್ಞೂ, ಹಂಗೆ ಮಾತಾಡೋದು. ಇವತ್ತು ನಾನು ನಿಮ್ಮಿಂದಾನೇ ಹಾಳಾಗಿದ್ದು. ನಾನು ಬುದ್ಧಿವಂತಿಕೆಯಿಂದ ಇದ್ದಿದ್ರೆ ನಾನು ಹೆಂಗಿರ್ಬೋದಾಗಿತ್ತು. ಇವಾಗ ನನಗೆ ಬುದ್ಧಿ ಬಂದೈತಿ. ಹ್ಞೂ, ನೋಡು, ಇನ್ಮೇಲಿಂದ ಹೆಂಗಿರ್ತೀನಿ. ನನ್ನ ತಕ್ಕೆ ನೀವು ಸುತ್ತಾರ್ಕೊಂಡು ಬರ್ಬೇಕು, ನನ್ನೇ ಬಂದು ಕರಿಬೇಕು ನೀವು. ಹ್ಞೂ, ನೋಡು, ನಿನ್ನ ಮಗ ಸೊಸೆ ಎಲ್ಲ ಏನಾಗುತ್ತೆ ಅಂತೇಳಿ ನೋಡ್ತೀರು. ನಾನೇನು ಹೆಣ್ಮಗಳು ನೋಂದ್ಕೊಂಡು ಹೋದ್ರೆ ಒಳ್ಳೇದಾಗಲ್ಲ. ಏನೋ ನಾನಿವತ್ತು ಇಂಥ ಹಬ್ಬದಾಗೆ, ಗೌರಿ ಹಬ್ಬದಾಗೆ ನಾನು ನೊಂದ್ಕೊಂಡು ಹೋಗ್ತಾ ಇದ್ದೀನಿ. ಹ್ಞೂ, ಎಷ್ಟು ಬೇಜಾರಾಗ್ತೈತೆ ಗೊತ್ತೇ ನನಗೆ. ಹ್ಞೂ, ಹೆಣ್ಮಗಳು ಕಣ್ಣೀರು ಹಾಕ್ಯಣಾದ್ರೆ ನಿನಗೇನು ಒಳ್ಳೇದಾಗಲ್ಲ. ಎಲ್ಲರೂ ಹೆಣ್ಮಕ್ಳಿಗೆ ಬಾಗಡ ಅದು ಇದು ಅಂತ ಹೇಳಿ ಕೊಡ್ತಾರೆ. ಆದ್ರೆ ನೀನು ಒಂದು ದಿವಸನೂ ನನಗೆ ಅಂಥದ್ದು ಮಾಡಿಲ್ಲ, ಒಂದು ಸೀರೆ ಕೊಡಿಸಿಲ್ಲ. ಅಷ್ಟೊಂದು ಐತೆ ಅಷ್ಟೊಂದು ಐತೆ ಅಂತ ಹೇಳ್ತಿದ್ದೆ, ಒಂದು ಒಡವೆ ಕೊಡಲಿಲ್ಲ, ಯಾತು ಕೊಡಲಿಲ್ಲ, ನನಗೂ ಏನು ಮಾಡಲಿಲ್ಲ ನೀನು. ಸುಮ್ಮನೆ ನೀನೆಲ್ಲ ಹಾಳು ಮಾಡ್ಕೊಂಡು ಎಲ್ಲನ ಬಿಲ್ಡಪ್ ಕೊಟ್ಕೊಂಡು ನಮಗೂ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನಮ್ಮನ್ನು ಕೆಡ್ಸ್ಕೊಲ್ಲಾಕ್ತೆ. ನಿನ್ನಿಂದಲೇ ನಾವು ಕೆಟ್ಟೋಗಿದ್ದು. ನಿನ್ನ ಮೇಲಂತೂ ಸತ್ರು ನಿನ್ನ ಮಾತು ಕೇಳೋದಿಲ್ಲ, ಸತ್ರು ನಿನ್ನ ಮನೆಗೆ ಬರೋದಿಲ್ಲ, ನಾನಂತೂ ನಿನ್ನ ಮಾತಾಡ್ಸೋದಿಲ್ಲ. ಥೂ, ನಮ್ಮ ಅಮ್ಮ ಸತ್ತೋಗ್ಯಾಳೆ ಅನ್ಕೊಂತೀನಿ. ಈ 3-4 ದಿನ ನನಗೆ ಎಷ್ಟು ಅಯ್ಯನ್ಸಿದೆಯಾ ಗೊತ್ತೇ ನೀನು? ನನಗೆ ಎಷ್ಟು ಹೊಟ್ಟೆ ಊರ್ದೋಗೈತೆ, ಊಟಕ್ಕೆ ಇರ್ಸಿಲ್ವಲ್ಲ ಈ 3-4 ದಿನ. ಹಾಂ, ಬರೀ ಅವ್ರ ಮನೆ ಕಂಡರ ಮನೆ ಉಂಟ್ಕೊಂಡು ಕತೆ ಹಾಕಿದ್ದೀನಿ. ಹ್ಞೂ, ನಮ್ಮ ಅಮ್ಮ ಇಲ್ವೇ ಇಲ್ಲ ಸತ್ತೋಗ್ಯಾಳೆ ಅಂತ ತಿಳ್ಕೊಂತೀನಿ. ಬಾರಿಸ್ಬಿಡ್ತೀನಿ ಲೋಣಿ ಮುಂದೆ. ನೋಡಪ್ಪ ಇವಳು ಏನು ಮಾತಾಡ್ತಾಳೆ, ಹಾಂ, ಬೈಕ್ ಬಂದಂಗೆ ಮಾತಾಡ್ತಾಳೆ. ಹೋಗಿ ಸುಮ್ಮನೆ ಹೋಗಾಳು, ಸುಮ್ಮನೆ ಹೋಗ್ಬೇಕು ಅಲ್ಕಲ ಹೊಡಿ. ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋಡು, ಓ ಮಾತಾಡೋದು ನೋಡಿ ಹೆಂಗ್ ಮಾತಾಡ್ತಾಳೆ ನೋಡಪ್ಪ ಅವಳು ಹೆಂಗ್ ಮಾತಾಡೋದ. ಓಹೋ, ಹೋಗಿ ನಾವು ಮಗಳೇ ಇಲ್ಲ, ಹೋಗಿ ಮಗಳು ಸತ್ತವಳೆ ಅಂತ ನಾವು ಅನ್ಕೊಂತೀವಿ, ನೀನು ಅನ್ಕೊಂಬದೇನಲ್ಲ. ನಾವು ಇರೋಳೊಬ್ಳು ಸತ್ತವಳೆ, ನಮ್ಮ ಮಗಳು, ನಮ್ಮ ಇರೋನೊಬ್ಬ ಮಗ, ಮಗ ಸೊಸೆನೇ ನಮಗೆ ಮುಖ್ಯ, ಯಾರು ಇಲ್ಲ ಅಂತ ತಿಳ್ಕೊಂತೀವಿ ನಾವು. ಹೋಗು.
ಸುಮ್ಮನಿರ್ರಿ ತಾತ, ಯಾಕತ್ತ ಏನೋ ನೀನು ಸುಮ್ಮನಿರಲ್ಲ ಕಣಮ್ಮ. ಶಿವಾನಿ, ಹಂಗೆಲ್ಲ ಮಾತಾಡ್ಬಾರ್ದು ಕಣಮ್ಮ. ಹಂಗೆಲ್ಲ ಮಾತಾಡಿರಿ ಯಾರನ್ನ ಏನು ಅಂತಾರೆ? ನೀನು ಈಗ ನಮ್ಮ ತಗ ಹೆಂಗಿರ್ತೀಯ ಹಂಗೆ ಅಲ್ಲೂ ಬರುತ್ತೆ. ನೀನು ಅವ್ರ ತಗ ಸುಮ್ಮನೆ ಚೆನ್ನಾಗಿ ಇದ್ಕೊಂಡು ಹೋಗು, ಅದು ಅಷ್ಟೇ. ಸುಮ್ಮನೆ ಯಾಕೆ ಇವಾಗ ಯಾಕೆ ಮಾತು ಹೋಗ್ತಾ ಇದೆಯಾ ತಾನೇ? ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂಡು ಈಗಳಪ್ಪ ನಿಷ್ಠುರ ಅದು ಇದ್ದು ಹಿಂಗೆ ಮಾಡ್ಕೊಂಬಂದ್ಲು ಅಂಬೋದು ಅಷ್ಟು ಯಾಕೆ ನಿಷ್ಠುರ? ಅವರಪ್ಪ ಅಮ್ಮಗೆ ಹಿಂಗೆ ಮಾಡಿದ್ಲು ಅಂಬೋದು ಯಾಕೆ? ನಿಮ್ಮ ಅಮ್ಮನೂ ಬೇಜಾರ ಮಾಡ್ಕೊಂಬದು ಯಾಕೆ? ಬೇಡ ಕಣಮ್ಮ, ಮಾತಾಡಬಾರ್ದು.
ಇಲ್ಲಪ್ಪ, ನಿನ್ನ ನಂಬಲ್ಲ ಬಿಡು. ಇವತ್ತು ನೀನು ಏನೇನೋ ನಾನು ನಂದಿಲ್ಲ ಏನಿಲ್ಲ, ನನಗೆ ಗೊತ್ತಾಯ್ತು ನಮ್ಮ ಅಪ್ಪ ಹೆಂಗೆ ಅಂತೇಳಿ. ಈಗ ಇವನು ಈಗ ಈ ಅಮ್ಮ ಇಬ್ಬರು ನನಗೆ ಮಾಡಬಾರದು ಮಾಡಿದ್ದು.
ಏ ಹೋಗತ್ತ ಸುಮ್ಮನೆ, ಏನು ನೀನು ತಲೆ ತಿಂತೀಯತ್ತ, ಹೋಗತ್ತ ಸಿಕ್ಕಿ. ನೀನು ನಿನ್ನ ಇಲ್ಲಿ ಬರೀ ತಲೆ ತಿಂಬಕ್ಕೆ ಬಂದು ನಮ್ಮ ನಡಿಯತ್ತ ಅಷ್ಟೇ, ನಿನ್ನ ಮಕ ತೋರಿಸ್ಬೇಡ, ನಡಿಯತ್ತ ಅಷ್ಟೇ, ನಡಿಯತ್ತ ಅಷ್ಟೇ. ನೋಡು ನನ್ಗೆ ಹಂಗೆ ನೋಡ್ತೀವಿ ಸಿಟ್ಟೆಲ್ಲಿ ಬರುತ್ತೆ, ನಡಿ ಅಷ್ಟೇ.
ಹೋಗ್ತೀನಿ ಬಿಡವು, ನೋಡಿ ಅಶಿಕ್ ನೋಡಿ ಅಶಿಕ್ ಅಂತಾನೆ. ಹ್ಞೂ, ಹೋಗ್ತೀನಿ ಬಿಡವು. ಓಹೋ, ನಾನು ಹೋಗಕ್ಕೆ ಕಣೋ ಹೊಲ್ಟಿರೋದು, ಹೋಗ್ತೀನಿ. ಹ್ಞೂ, ಹೋಗೋದು ಗೊತ್ತಾಯ್ತು ನನ್ಗೂ, ಮುಚ್ಚ ಬಾಯಿ. ಓಹೋ, ಹೋಗ್ತೀನಿ ಹೋಗ್ತೀನಿ ಅಂತಾನೆ. ಹೋಗಷ್ಟೇ ಹೋಗಷ್ಟೇ ಅಂತಾನೆ. ಹೋಗ್ತೀನಿ ಕಣೋ ಹೋಗ್ತೀನಿ ಕಣೋ, ನಾನು ಹೋಗೋದು ಕಂಡಿದ್ದೀನಿ. ಹ್ಞೂ, ಮುಚ್ಕೊಂಡಿರೋ, ಮಾತಾಡ್ಬೇಡ ಅಲ್ಕ. ಹ್ಞೂ, ಇವನ್ನ ಮಾತಾಡ್ತಾನೆ. ಹ್ಞೂ, ಸುಳ್ಳು ಹೇಳಿ ಎಲ್ಲರಿಗೂ ಮೋಸ ಮಾಡಿ ಮದುವೆ ಮಾಡ್ಕೊಂತ ಇದ್ದೀರಿ. ಹ್ಞೂ, ನಾನು ಹೇಳಿದ್ರೆ ಅಷ್ಟೇನೆ. ಹ್ಞೂ, ನಾನು ನಿಮ್ಮ ಮನ್ಸು ಮಾಡಿದ್ರೆ ಮದುವೆನೇ ನಿಲ್ಲಿಸ್ಬೋದು. ಹಾಂ, ಎಲ್ಲ ಹೇಳಿ ಏನೋ ಬಿಡು ಅಂತೇಳಿ ಸುಮ್ಮನಾಗಿದ್ದೀನಿ. ಹ್ಞೂ, ನೋಡು, ನನ್ನ ತಗಿಂಗೆ ಮಾತಾಡ್ತಿರ್ರಿ, ನಾನು ನಿಮ್ಮ ಮದುವೆ ಎಲ್ಲ ನಿಲ್ಲಿಸ್ಲಿಲ್ಲ ಅಂದ್ರೆ ಕೇಳಿ.
ಏ ಹೋಗು. ಹ್ಞೂ, ಏನು ನಿಲ್ಲಿಸ್ತೀಯ? ಹ್ಞೂ, ಅದೇನು ನಿಲ್ಲಿಸ್ತೀಯ, ನಿಲ್ಲಿಸು ನೋಡೋಣ. ನೀನು ಆ ಹುಡುಗಿ ನನ್ನ ಏನೇ ಅಂದ್ರೂ ಬಿಡೋದಿಲ್ಲ, ಆಲೇನೆ ಭಾಳ ನನ್ನ ಹಚ್ಕೊಬಿಟ್ಟೈತೆ. ಯಾರೇನು ಹೇಳಿದ್ರು ಇಷ್ಟೇನೆ. ಹ್ಞೂ, ನನ್ನಂಥ ಹುಡುಗಿ ಬಿಡೋದಿಲ್ಲ ಬಿಡೋದಿಲ್ಲ ಬಿಡೋದಿಲ್ಲ. ನೀನು ತಿಳ್ಕೊಂಡಿದ್ಯಾ ಹಿಂಗಾಗುತ್ತೆ ಅಂತ ನೀನೆಲ್ಲ ಯೋಚನೆ ಮಾಡ್ಕೊಂತ ಇದೀಯಾ, ಏನೂ ಆಗೋದಿಲ್ಲ. ಏನು ಮಾಡೋಕ್ಕಾಗಲ್ಲ ನಿನ್ನ ಕೈಲಿ.
ಹ್ಞೂ, ಆಗಲ್ಲ. ಹ್ಞೂ, ಮಾಡಿ ತೋರಿಸ್ತೀನಿ ನೋಡು ನಾನು ಹೆಂಗೆ ಅಂತೇಳಿ ತೋರಿಸ್ತೀನಿ. ಓ, ಮಾತಾಡ್ತಾನೆ ನೋಡು. ನಾನಂತಿ ಮನೆಯ ಖಾಲಿ ಕಾಲಿ ಹೇಳಿ ಹೋಗೋಣ ನಮ್ಮ ತಲೆ ಬಂದಿದ್ದೀರಿ.
ಹೋಗಿ ಇವಾಗ ಯಾಕೆ ಸುಮ್ಮನೆ? ಗೌರಿ ಹಬ್ಬದ ದಿನ ಹೆಣ್ಮಗಳು ನೋಡ್ಕೊಂಡೋದ್ರೆ ಖಂಡಿತ ಒಳ್ಳೇದಾಗಲ್ಲ ಈ ಮನೆಗೆ. ಹಾಂ, ಒಳ್ಳೇದಾಗಲ್ಲ, ಒಳ್ಳೇದಾಗಲ್ಲ. ನಾನು ಹಿಂಗೆ ಅಂದು ಹೋಗ್ತೀನಿ, ನನಗೆ ಎಷ್ಟು ಹೊಟ್ಟೆ ಉರ್ದೋಗೈತೆ. ಹೋಗಿ ಹೋಗಿ ಸುಮ್ಮನೆ. ಹಾಂ, ನೀನು ಅಂದೇಟ್ಕೇನು ಆಗಲ್ಲ, ನಮ್ಗೆ ಏನಾಗ್ಬೇಕು ಅದೇ ಆಗದ, ಹಣೆ ಬರ್ದಾಗಿದ್ದಂಗೆ ಆಗುತ್ತೆ, ಹೋಗು. ಗೌರಿ ಹಬ್ಬದ ದಿನ ಜಗಳ ಮಾಡ್ಕೊಂಡು ಹೋಗಿ ನಿನ್ನ ಮನೆಗೆ ಒಳ್ಳೇದಾಗಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದಾಳೆ. ಹ್ಞೂ, ಅಲ್ಲ, ಎಂತ ಎಂತ ಮಾತು ಮಾತಾಡೋಗ್ತಾಳೆ. ನಾನು ಹೋಗ್ಲಿ ಅಂತಾಳೆ. 3-4 ದಿನ ಊಟಕ್ಕೆ ಇಕ್ಕಿಲ್ಲ, ಅದಕ್ಕೆ ಅವಳಿಗೆ ಭಾಳ ಸಿಟ್ಟು ಬಂದ್ಬಿಟ್ಟೈತೆ ನನ್ನ ಮೇಲೆ. ಹಾಂ, 3-4 ದಿನ ಊಟಕ್ಕೆ ಇರಿಸಿಲ್ಲ ಅದಕ್ಕೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಡ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.